ಮಳೆಗಾಲ ಯಾಕಾದ್ರೂ ಬರುತ್ತ ಅನ್ನೋ ಆಗತ್ತ. ಯಾಕಂದ್ರ ಒಂದ್ ಎರಡ್ ದಿನ ನಮ್ಗ್ ಕಿರಿಕಿರಿ ಅನ್ಸುತ್ತಂತೆ. ಬಟ್ ಆದ್ರೂ ಮಳಿನೇ ಇಲ್ಲ ಅಂದ್ರ ಬೆಳಿ ಬರೋದಿಲ್ಲ, ನಾವ್ ತಿನ್ನೋದಿಲ್ಲ ನೋಡ್ರಿ. ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗೋದ್ ಹಂಗ. ಬಟ್
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಈ ಮಳೆಗಾಲದೊಳಗೆ ವಿಶೇಷ ಅಂತೇನಿಲ್ಲ. ಹಂಗೂ ಏನಾರ ವಿಶೇಷ ಅಂತ ಹೇಳ್ಬೇಕಂತಿದ್ರ ಈ ಮಳೆಗಾಲನ ಒಂದು ವಿಶೇಷ ಅಂತ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಈ ಮಳೆಗಾಲ ಮುಗಿತನ ನಾವು ಪೂರ್ತಿ ನಿಮಗೆ ಬರೀ ಮಳೆಗಾಲ ಅಂತ ಹೇಳೋದಾಗತ್ತ. ಇವಾಗ ನೋಡ್ರಿ, ಇಲ್ಲೇ ಬೆಳಗ್ಗೆ ನಾಷ್ಟ ಅಂತೇಳಿ ನೈಟ ಏನೈತಲ್ಲ ಈ ಚೋಲೆ ಬಾಜಿ ಮಾಡಾಕ ಇದೇನು ಕಾಬೂಲ್ ಚೆನ್ನ ಅಂತ ಕರೀತಾರ, ಕಾಬೂಲ್ ಕಡ್ಲಿ ದಪ್ಪಂದು. ಇದನ್ನ ನೆನೆಯಾಕೆ ಇಟ್ಟಿದ್ದೆ. ಸೊ ನೆನೆದಾವ ನೋಡ್ರಿ. ಇವಾಗ ಇದನ್ನ ಮಾಡ್ಬೇಕು. ಈ ಬಾಜಿ ಏನಾರು ಮಾಡಿದ್ನಂದ್ರ ನಮ್ಮ ಮನ್ಯಾಗ ಎರಡು ದಿನ ಆರಾಮಾಗಿ ಉಣ್ತಾರ ಮಕ್ಳು, ಕಿರಿಕಿರಿ ಇರಂಗಿಲ್ಲ. ಅದೇ ಇದ್ರ ಬದ್ಲಿ ಏನಾರು ಬೇರೆ ಮಾಡಲಿ, ಒಂದು ಬ್ಯಾಳೆ ಸಾರು ಇನ್ನೊಂದು ಏನಾರು ಮಾಡಲಿ, ಅವು ವಾಪಸ್ ಕೇಳ್ತಿರ್ತಾರೆ ಮಮ್ಮಿ ಇವತ್ತು ಇದಾ ಅಂತೇಳಿ. ಬಟ್ ಚೆನ್ನ ಬಾಜಿ ಮಾಡಿದಾಗ ಖುಷಿಯಿಂದ ತಿಂತಾರ. ಆ ದೋಸೆಗೆ ಹಾಕಿದ್ ನೋಡ್ರಿ, ದೋಸೆ ಹಿಟ್ಟು ನಿಮ್ಗೆ ತೋರಿಸಿದ್ನೆಲ್ಲ, ಕಲಿಸಿ ರಾತ್ರಿ ನೆನಿಟ್ಟಿದ್ದೆ. ಬೆಳಗ್ಗೆ ನೋಡ್ರಿ ಇಲ್ಲಿ ಮಸ್ತ್ ಏನೈತಲ್ಲ ಹಿಟ್ಟು ನೆನೆದು ಬಿಟ್ಟೈತಿ. ಈ ರೀತಿ ಬಂತಾರ ಒಂಥರ ಖುಷಿ ಆಗ್ಬಿಟ್ಟಿರುತ್ತೆ. ಆದ್ರೆ ಮಳೆಗಾಲ ಸ್ವಲ್ಪ ಜಲ್ದಿ ನೆನೆಯಂಗಿಲ್ಲ, ಅದೊಂದು ಪ್ರಾಬ್ಲಮ್ ಆಕಿರುತ್ತೆ. ಯಾಕಂದ್ರೆ ತಂಪಿರುತ್ತೆ ನೋಡ್ರಿ, ತಂಪಿಗೆ ಜಲ್ದಿ ಹಿಟ್ಟು ಹುಳಿ ಬರಂಗಿಲ್ಲ. ಬಟ್ ಸರಿಯಾಗಿ ಬಂದೈತಿಲ್ಲ ಅಂತ ನೋಡೋಟಿಗೆ ಏನೈತೆ ನೋಡ್ರಿ, ಮಸ್ತ್ ಬಂದೈತಿ. ಹಿಂಗೆ ದೋಸೆ ಮಸ್ತ್ ಅಕ್ಕವು. ಚೋಲೆ ಬಾಜಿ ಮಾಡಕ್ಕೆ ನೋಡ್ರಿ ಇಲ್ಲಿ ಚೆನ್ನ ಬಾಜಿ ಸ್ವಲ್ಪ ಏನೈತಲ್ಲ ಎಲ್ಲ ಮಸಾಲೆ ಏನೈತಲ್ಲ ಹುರ್ಕೊಳಕತ್ತಿದ್ದೆ ಸೈಡಿಗೆ. ಹುರ್ಕೊಂಡಿಟ್ನೆ ಅಂದ್ರೆ ಅದು ಮಿಕ್ಸಿಗೆ ಹಾಕಿ ಸ್ವಲ್ಪ ಬಾಜಿ ಮಾಡಕ್ಕೆ ಈಜಿ ಆಗತ್ತೆ ನೋಡ್ರಿ. ಹಾಗಾಗಿ ಈ ಕಡೆ ಚೆನ್ನ ಕಾಳನ್ನು ಏನೈತೆ ನೋಡ್ರಿ ಕುದ್ಬಿಟ್ಟಾವು. ಸ್ವಲ್ಪ ಇಷ್ಟು ಕುದ್ರ ಅಂದ್ರೆ ಸಾಕಾಗತ್ತೆ ನೋಡ್ರಿ. ಇಲ್ಲಿ ಅಲ್ಲಿದು ಬೇಯ್ತಿ. ಈ ಕಡೆ ಸೈಡಿಗೆ ಉಪ್ಪು ಖಾರ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಾಡಿದ್ದು ನೋಡ್ರಿ, ಮಾಡುವಾಗ ಸ್ವಲ್ಪ ವಿಡಿಯೋ ಇಟ್ಟಿದ್ದಿಲ್ಲ, ರೆಡಿ ಮಾಡಿದ್ದೆ ನಾನು. ಸ್ವಲ್ಪ ಕ್ವಾಂಟಿಟಿ ಏನೈತೆ ನೋಡ್ರಿ ಜಾಸ್ತಿನೇ ಮಾಡೀನಿ. ಹೇಳಿದ್ನೆಲ್ಲ ಇದನ್ನು ನಮ್ಮ ಮನ್ಯಾಗ ಆರಾಮಾಗಿ ಉಣ್ತಾರೆ ಎರಡು ದಿನ ಇದ್ರು ಅಂತೇಳಿ. ದೋಸೆ ಮಾಡಿದ ತಕ್ಷಣ ಆಲೂಗಡ್ಡೆ ಪಲ್ಯ, ಚಟ್ನಿ ಅದು ಇದು ಅಂತ ಸೈಡಿಗೆ ಮಾಡ್ಬೇಕಾಗತ್ತೆ. ಅದಕ್ಕೆ ನಾ ಏನು ಮಾಡ್ತೀನಿ ಅಂದ್ರೆ ಈ ರೀತಿ ಒಂದಿಷ್ಟು ಬಾಜಿ ಮಾಡಿ ಇಟ್ಬಿಟ್ನಿ ಅಂದ್ರೆ ಅನ್ನಕ್ಕೂ ತಿಂತಾರ, ದೋಸೆಗೂ ತಿಂತಾರ, ಯಾವುದಕ್ಕೂ ಕಿರಿಕಿರಿ ಇರಂಗಿಲ್ಲ, ಇದು ಒಂದ ಅನ್ನಂಗಿಲ್ಲ ಅಂಥೇಳಿ. ಈಗ ದೋಸೆ ಮಾಡೋಣ ಬರ್ರಿ. ದೋಸೆ ಹಿಟ್ಟು ಏನೈತಲ್ಲ ಮಸ್ತ್ ಬಂದೈತಿ. ದೋಸೆದಾಗಲಿ ಇಡ್ಲಿದಾಗಲಿ ನೆನೆಯಾಕಿಟ್ಟಾಗ ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಹೋಗಿ ಅದನ್ನು ಬೋಗಣಿನ ನೋಡೋದಾಗತ್ತೆ ನಾವು, ಯಾಕಂದ್ರೆ ಕರೆಕ್ಟಾಗಿ ಬಂದೈತಿಲ್ಲ ಅಂತೇಳಿ. ಅದು ಸ್ವಲ್ಪ ಏನಾದರೂ ಇನ್ನೂ ಕರೆಕ್ಟಾಗಿ ಉಬ್ಬಿ ಬಂದಿಲ್ಲ ಅಂದ್ರೆ ಬೇಜಾರಾಗ್ಬಿಡತ್ತೆ ಮಾಡಾಕನ. ಹಾಗಾಗಿ ಮೊದಲು ಎದ್ದ ತಕ್ಷಣ ಅವು ಕರೆಕ್ಟಾಗಿ ಬಂದೈತಿಲ್ಲ ಅಂತ ನೋಡೋದಾಗತ್ತೆ. ಅದಕ್ಕೆ ನೀಟಾಗಿ ಬಂದಿತ್ತಂದ್ರೆ ಮಾಡಿಕೊಡಾಕ ಖುಷಿ ಆಗ್ತಿರುತ್ತೆ. ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನ್ಯಾಗ ರೊಟ್ಟಿ ಪಲ್ಯ ಅಡುಗೆ ಇದಾಗಿರುತ್ತೆ. ಇಡ್ಲಿ ದೋಸೆ ಅಂತಂದು ಮಾಡೋದು ಕಮ್ಮಿ ಆಗಿರುತ್ತೆ. ಬಟ್ ಈಗ ಸಾಲಿದೆ ನೋಡ್ರಿ ರಜೆ ರಜೆ ಮತ್ತು ಇವತ್ತು ಏನೈತಿರ ಸಾಲಿ ಸುಟ್ಟಿ ಕೊಟ್ಟರು, ಸಾಲಿ ಕಾಲೇಜ್ ಎಲ್ಲ ಸುಟ್ಟಿ ಕೊಟ್ಟಾರ. ಯಾಕಂದ್ರೆ ಮಳೆ ಭಾಳ ಐತೆ ಅಂಥೇಳಿ.
ಭಾಳ ಅಂತ ಹೇಳಕ್ ಆಗಂಗಿಲ್ಲ, ಅಷ್ಟು ಫುಲ್ ಐತಿ. ಹೊರಗೆ ಕಾಲು ಇಡಕ್ಕೆ ಆಗವಲ್ದು ನಮಗೆ, ಅಷ್ಟು ಐತಿ. ಹಾಗಾಗಿ ಹೆವಿ ರೇನ್ ಅಂತೇಳಿ ಎಲ್ಲ ಸ್ಕೂಲು ಕಾಲೇಜು ಎಲ್ಲ ಸೂಟಿ ಕೊಟ್ಟರು. ನಿನ್ನೆನ ಹೇಳ್ಬಿಟ್ರು ನೋಡ್ರಿ, ಯಾಕಂದ್ರೆ ನಿನ್ನೆ ಫುಲ್ಲು ಮಳೆ ಇತ್ತು. ಮಳೆ ಇರೋಣ ಮಳೆ ಐತಿ ಮಳೆ ಐತಿ ನಾಳೆಗೆ ಸಾಲ ಅದಾವ ಇಲ್ಲ ಅಂತ ಅನ್ನತ್ತಿದ್ವಿ. ಅನ್ನಟ್ಟಿಗೆನ ನ್ಯೂಸ್ ಬಂತು ನೋಡ್ರಿ, ಬಂತ ಖುಷಿ ಆತು ಹುಡುಗರಿಗೆ. ಮಕ್ಳಿಗೆ ಏನಾದ್ರೆ ಸಾಲ ಇಲ್ಲ ಅನ್ನೋದು ಒಂದು ಖುಷಿಯಾಗಿರುತ್ತೆ. ಬಟ್ ಮಳೆಗಾಲದಾಗೂ ಈಗೂ ನಮಗೂ ಹಂಗೆ ನೋಡ್ರಿ. ಮಳೆಗಾಲದಾಗ ಅವ್ರು ಏನಾರ ಕಾಲೇಜಿಗಾಗಲಿ ಸಾಲಿಗಾಗಲಿ ಎಷ್ಟೇ ದೊಡ್ಡ ಆದ್ರೂ ಮಕ್ಕಳು ಸಾಲಿಗೆ ಕಳಿಸ್ಬೇಕಾದ್ರೆ ಮಳೆಗಾಲದಾಗ ಫುಲ್ಲು ತೋರ್ಸ್ಕೊಂಬರ್ತಾರೆ. ಬಟ್ಟೆ, ಬ್ಯಾಗು, ಅವ್ರ ಬೂಟು ಎಲ್ಲ ತೋರ್ಸ್ಕೊಂಬರ್ತಾರೆ. ಇವನ್ನೆಲ್ಲ ಆರ್ಸಟ್ಟಿಗೆನ ಸಾಕಾಗ್ಬಿಡುತ್ತೆ. ಎಷ್ಟು ಫ್ಯಾನ್ ಹಚ್ಚಿರಿ ಆರಂಗಿಲ್ಲ. ಆ ಫ್ಯಾನ್ಗೆ ಹಚ್ಚಿ ಆರಿಸ್ತೀವಿ ಅನ್ನೋ ಧೈರ್ಯ ಒಳಗೆ ಫುಲ್ ಮಳೆ ಹತ್ತಿರ ಕರೆಂಟ್ ನಾವು ಏನೈತಲ್ಲ ಕರೆಂಟ್ ತೊಗೊಂಬಿಡ್ತಾನೆ. ಕರೆಂಟು ಹೋಯ್ತಂದ್ರೆ ಎಲ್ಲಿಂದ ಆರಿಸ್ಬೇಕು ಅವನ್ನ? ಆಮೇಲೆ ಏನಾರ ಆರಿಸ್ಲಿಲ್ಲ ಅಂದ್ರೆ ಮತ್ತು ನೆಗಡಿ ಜ್ವರ ಅಂತ ಮಳೆಗಾಲದಾಗ ಸ್ಟಾರ್ಟು. ಅದು ಅಲ್ಲದೆ ಮತ್ತು ಈ ಸರಿ ಇಲ್ಲಿ ಡೆಂಗು ಡೆಂಗು ಅಂತ ಅನ್ನತ್ತಾರ. ಯಾರಿಗೇ ಬರಲಿ ಭಯನ ನೋಡ್ರಿ, ಹೆದ್ರಿಕೆ ಬರುತ್ತೆ ಮಳೆಗಾಲ ಟೈಮ್ನ್ಯಾಗ. ಅದ್ರಾಗ ನಮ್ಗೇನಿರುತ್ತೆ ಮಳೆಗಾಲ ಟೈಮ್ನಾಗ ಮೊದಲೇ ಕೆಲಸ ಇರಂಗಿಲ್ಲ, ಆ ಟೈಮ್ನಾಗ ಏನಾರ ಪ್ರಾಬ್ಲಮ್ ಆಗೋದು ಇನ್ನೂ ಪ್ರಾಬ್ಲಮ್ ಅಂಥೇಳಿ ಒದ್ದಾಡ್ತಿರ್ತೀವಿ ನೋಡ್ರಿ. ಇಲ್ಲಿ ಮಸಾಲ ದೋಸೆ ರೆಡಿ ಅದು. ನಮ್ಮ ಮನ್ಯಾಗ ದೋಸೆ ಹಾಕ್ಬಿಟ್ರೆ ಒಬ್ಬೊಬ್ರಿಗೆ ಒಂಥರ, ಒಬ್ಬರಿಗೆ ಸಾಫ್ಟ್ ಆದ್ರೆ ಇನ್ನೊಬ್ಬರಿಗೆ ಮಸಾಲೆ ಥರ ಬೇಕು. ನಮ್ಮ ಮನ್ಯಾಗ ಎರಡು ಮಕ್ಳಿಗೆ ಏನೈತಲ್ಲ ಮಸಾಲೆ ದೋಸೆ ಆದ್ರೆ ಭಾಳ ಇಷ್ಟ ಆಕ್ಕವು, ಮಸ್ತ್ ಅದು ನೋಡ್ರಿ. ನಿಮಗೆ ಹೆಂಗೆ ಅನಿಸ್ತು? ಯಾರಿಗೆಲ್ಲ ಮಸಾಲೆ ದೋಸೆ ಇಷ್ಟ ನನಗೂ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಒಂದ್ಸಲ ಮಳೆ ನೋಡ್ಕೊಂಡ್ ಬಂದ್ಬಿಡ್ರಿ ನೋಡ್ರಿ ಮಳಿ.
ಖತರ್ನಾಕ್ ಮಳಿ.
ನೋಡ್ರಿ ಇಲ್ಲಿ ಮಳೆಗಾಲ ಹೆಂಗೈತಂದ್ರ ಹೊರಗಡೆ ರೋಡ್ ಕಾಣವಲ್ದು, ಅಲ್ಲಿ ಇಲ್ಲಿ ಅಂತ ಫುಲ್. ಅದ್ರೊಳಗೆ ಇಲ್ಲಿಂದ ಊರಿಗೆ ಏನ್ ಹೋಗ್ತೀವಿ ರೋಡ್ ಕರ್ನಾಟಕದ ಫುಲ್ ರೋಡ್ ಅಂತ ನೋಡೋಂಗಿಲ್ಲ. ಮೊನ್ನೆ ಎಲ್ಲ ಫುಲ್ ಎಲ್ಲ ಗಾಡಿ ಅಲ್ಲಿಂದಲ್ಲೇ ಸ್ಟಾಪ್ ಆಗಿದ್ದು. ಇದು ಜಸ್ಟ್ ನಮ್ಮ ತಮ್ಮ ಗಾಡಿ ಹೋಗುವಾಗ ತೆಗ್ದಿದ್ದು. ಗಾಡಿ ಅವ್ರ ಕೆಲಸದಿಂದ ಅವ್ರು ಹೋಗಬೇಕು, ಪಾಪ ಅವ್ರಿಗೆ ಏನು ಮಾಡಕ್ಕಾಗಂಗಿಲ್ಲ ಅವ್ರ ಉದ್ಯೋಗದಿಂದ. ನೋಡ್ರಿ ಇಲ್ಲಿ ಹೆಂಗೈತೆ ಅಂದ್ರೆ ಮಳಿ, ಮುಂದಿನ ರೋಡ್ ಕಾಣವಲ್ದು, ಈ ಪರಿಸ್ಥಿತಿ ಐತಿ ಮಳಿದು.
ಆ, ಈ ಮಳೆಗಾಲ ಸ್ಟಾರ್ಟ್ ಆದ್ಮೇಲೆ ಹ್ಮ್ ಫಸ್ಟ್ ಟೈಮ್ ನೋಡ್ರಿ ವಿಡಿಯೋ ಮಾಡಾತಿದ್ದು. ಯಾಕಂದ್ರ ಮಳೆಗಾಲ ಫುಲ್ ಈ ಕಡೆನೂ ಪ್ಯಾಕ್ ಮಾಡ್ಯಾರ, ಈ ಕಡೆನೂ ಪ್ಯಾಕ್ ಮಾಡ್ಯಾರ, ಫುಲ್ ಎಲ್ಲಾ ಪ್ಯಾಕ್ ಆಗ್ಬಿಟ್ಟೈತಿ. ಬೆಳಕ್ ಕಂಡ್ರ ಅದ ಒಂಥರ ಭಾಗ್ಯ ಆಗ್ಬಿಟ್ಟೈತಿ ನಮಗ. ಹಾಗಾಗಿ ಫಸ್ಟ್ ಟೈಮ್ ಅದೆಲ್ಲ ಬಟ್ಟೆ ಹೊಲಿದ್ ಜಾಸ್ತಿ ಇತ್ತು, ಹಂಗಂತ ಇವತ್ ಕಮ್ಮಿ ಆಗೈತಿ ಅಂತೇನಿಲ್ಲ, ಹೊಲ್ಯಾಕತ್ತಿದ್ನ್ಯಾ ಸ್ವಲ್ಪ. ಅದೇನೋ ಗೊತ್ತಿಲ್ಲ ಮಳಿ ಸೀಸನ್ ಹೆಂಗಂತ ಅನ್ನೋ ಹಂಗ ಹಂಗ ಈಗ ಬರೀ ಏನಂದ್ರ ನೈಟಿ ನೈಟಿ ನೈಟಿನ ಬಂದ್ಬಿಟ್ಟಾವ. ಸೊ ನೈಟಿದ ಒಂಥರ ಸೀಸನ್ ಅನ್ನಂಗ ಆಗ್ಬಿಟ್ಟೈತಿ. ಬಟ್ ಈ ಬಂದಿರೋ ನೈಟಿ ಒಳಗ್ ನನಗೂ ಸ್ವಲ್ಪ ಇಷ್ಟ, ಅದು ಹೆಣ್ಮಕ್ಳಿಗೆ ಬಟ್ಟೆ ಅಂದ್ರನೇ ಇಷ್ಟ. ಅದು ನೈಟಿ ಆಗಿರ್ಲಿ ಸೀರೆ ಆಗ್ಲಿ. ನೋಡ್ರಿ ಇಲ್ಲಿ ಕಾಟನ್ ನೈಟಿ ಇದು ಸ್ಟಿಚ್ ಮಾಡಿ ಇನ್ನೇನ್ ಫೋಲ್ಡ್ ಮಾಡಾತಿದ್ನ್ಯಾ. ಸ್ವಲ್ಪ ಲೈಟುನು ಕರೆಕ್ಟ್ ಆಗಿ ಇರಂಗಿಲ್ಲ. ಅಟ್ಲೀಸ್ಟ್ ಲೈಟ್ ಇತ್ತಂದ್ರ ಲೈಟಿನ ಜೊತೆ ಅದು ವಿಡಿಯೋ ಮಾಡಿದ್ರ ಆತ್ ಬಿಡ್, ಬೆಳಕಾಗತ್ತಂದ್ರ ಆ ಲೈಟು ಬರಾಬರಿ ಕೊಡಲ್ಲ. ಮಳಿ ಏನ ಸ್ಟಾರ್ಟ್ ಆಕಿದ್ದಂಗ ಸ್ವಲ್ಪ ಮಳಿ ಬರ್ತಿದ್ದಂಗನ ಚಲೋ ಆಗ್ಬಿಡುತ್ತ. ಅದ್ರೊಳಗ ಈ Goa ದ ಮಳಿ ಏನಿತ್ಲ ನೆನಸ್ಕೊಳಕ್ ಆಗಲ್ಲ. ಮಳೆಗಾಲ ಯಾಕಾದ್ರೂ ಬರುತ್ತ ಅನ್ನೋ ಆಗತ್ತ. ಯಾಕಂದ್ರ ಒಂದ್ ಎರಡ್ ದಿನ ನಮ್ಗ್ ಕಿರಿಕಿರಿ ಅನ್ಸುತ್ತಂತೆ. ಬಟ್ ಆದ್ರೂ ಮಳಿನೇ ಇಲ್ಲ ಅಂದ್ರ ಬೆಳಿ ಬರೋದಿಲ್ಲ, ನಾವ್ ತಿನ್ನೋದಿಲ್ಲ ನೋಡ್ರಿ. ಹಂಗಾಗಿ ಅಡ್ಜಸ್ಟ್ ಮಾಡ್ಕೊಂಡ್ ಹೋಗೋದ್ ಹಂಗ. ಬಟ್ ಆದ್ರ ಮಳೆಗಾಲ ಬಂದಾಗ ಒಂದ್ಸರಿ ಆ ರೀತಿ ಅನಿಸ್ ಹೋಗುತ್ತ. ಬಟ್ ಇದು ಪ್ಯೂರ್ ಕಾಟನ್ ಇದ್ದು ನೈಟಿ, ಬಟ್ ಚಂದ ಅದಾವು. ಸದ್ಯಕ್ಕೆ ಇವತ್ತ ಇವ್ ಎರಡೇ ಹೊಲದ, ಅದ್ರ ಜೊತೆ ನೋಡ್ರಿ ಜೋಡಿ ಎರಡು. ಹ್ಮ್.
ಇವೆರಡು ನನ್ ಫೇವ್ರೇಟ್ ಕಲರ್, ಯಾಕಂದ್ರೆ ಇವೆರಡು ನಾನು ಹಾಕಿದೆ. ಬಟ್ ಇವ್ ಇವೆರಡು ಆದ್ರೂನು ಇವು ನನ್ನೂ ಅಲ್ಲ, ಬೇರೆದವರು. ಜಸ್ಟ್ ಇವೆರಡು ಸ್ಟಿಚ್ ಮಾಡಿದೆ. ಈಗೀಗಂತ್ರು ಏನು ವಿಡಿಯೋ ಹಾಕಿದ್ ಹಾಕಕ್ಕಾಗಿಲ್ಲ, ಹಾಕೋದು ಆಗಿಲ್ಲ. ರೀಸನ್ ಹೇಳಿದ್ನಲ್ಲ ನಿಮ್ಗ, ಮಳಿ ಇರಲ್ಲ, ಮಳಿ ಇಲ್ಲ, ಮಳಿ ಬರಲ್ಲ, ಮಳಿ ಬರುತ್ತ, ಮಳಿ ಬಂತ ಲೈಟ್ ಹೋಗುತ್ತ, ಎರಡು ಹೋಯ್ತಾರ ಗೋವಿಂದ. ನಾವು ಏನ ಕ್ಯಾಂಡಲ್ ಮೊಬೈಲ್ ಬ್ಯಾಟ್ರಿ ಹಚ್ಕೊಂಡ್ ಕುಂದ್ರೋದಾಗಿರುತ್ತ. ಸೊ ಹಂಗಾಗಿ ನೀವು ಅರ್ಥ ಮಾಡ್ಕೊಂತೀರ್ ಬಿಡ ಅಂತ ನಾ ವಿಡಿಯೋ ಮಾಡಕ್ ಹೋಗಿಲ್ಲ. ಇವೆರಡು ಜಸ್ಟ್ ನೈಟಿ ಆಯ್ತು. ಇದೊಂದ್ ಬ್ಲೌಸ್ ಹೊಲ್ದೆ. ಇದ್ರದ್ದು ಬ್ಲೌಸ್ ಇಂದಂತ್ರು ಆ ಕಟಿಂಗು ಹಾಕ್ಲಿಲ್ಲ ನಾನು, ಸ್ಟಿಚಿಂಗು ಹಾಕ್ಲಿಲ್ಲ. ಆ, ಯಾಕಂದ್ರ ಅವ್ರು ಅರ್ಜೆಂಟ್ ಮಾಡಿದ್ರು. ಇಲ್ಲ ನೋಡ್ರಿ, ಇದು ಡಿಸೈನ್ ಹಿಂಗೈತಿ, ಬಟ್ ಸಿಂಪಲ್ ಡಿಸೈನ್, ಹಂಗೇನ್ ಇದಿಲ್ಲ, ದೊಡ್ಡದ ಜಾಸ್ತಿ ಹೆವಿ ವರ್ಕ್ ಏನಿಲ್ಲ. ಜಸ್ಟ್ ಇದು ಸಿಂಪಲ್ ಹಾಫ್ ತೋಳಿತ್ತು. ಮತ್ತೆ ಇದು ಫೋರ್ ಟಕ್ಸ್ ಇಂದ ಹೆಂಗ ಅನ್ಸೈತಿ ನಿಮ್ ಡಿಸೈನ್ ಕಾಣಿಸುತ್ತಾ? ಹಿಂಗೈತ್ ನೋಡ್ರಿ, ಸಿಂಪಲ್ ಐತಿ. ಅವ್ರ ಹಂಗ ಹೇಳಿದ್ರು ಒಯ್ತೀನಿ ಸ್ವಲ್ಪ ಜಲ್ದಿನ ಕೊಟ್ಬಿಡ ಅಂತ ಹೇಳಿ, ಆಯ್ತ್ ಬಿಡ ಅಂತ ಹೇಳಿ, ಹೆಂಗು ಒಯ್ತಾರಲ್ಲ ಅಂತ ಹೇಳಿ ನಾನೇನ್ ಮಾಡಿದೆ, ಹೆಂಗು ಬ್ಯಾಡ್ ಬಿಡ ವಿಡಿಯೋ ಮಾಡೋದು ಅಂತೇಳಿ ಬಿಟ್ಟೆ. ಸ್ವಲ್ಪ ವಿಡಿಯೋ ಮಾಡಲಿಂತ್ರ ಲೇಟ್ ಆಗ್ತಾವ, ಮತ್ತೇನ್ ಪ್ರಾಬ್ಲಮ್ ಅಂತಿಲ್ಲ. ಯಾಕಂದ್ರ ಒಬ್ಬಾಕೆ ಇರ್ತೀನಿ ಅಂತ ಹೇಳಿ ವಿಡಿಯೋ ಲೈಟ್ ಹಾಕೋ ಆನ್ ಮಾಡೋ ಅನ್ಕೊಂಡ್ ಲೇಟ್ ಆಗತ್ತ ಅಂತೇಳಿ ಇದು ಸ್ಟಿಚ್ ಮಾಡಿದ್ದೆ ಕರೆ ಆಯ್ತು. ಅವ್ರು ಇನ್ನೂ ಬಂದಿಲ್ಲ, ಬಂದಾಗ ಬರ್ಲಿ ಅವ್ರು ಒಯ್ದು. ಯಾಕಂದ್ರ ಅವ್ರಿಗೇನೋ ಇವಾಗ ಸದ್ಯಕ್ಕೆ ಅರ್ಜೆಂಟ್ ಇರಲ್ಲ ಅನ್ಸುತ್ತ. ಆ ಟೇಲರ್ದು ಒಂದೊಂದ್ಸರಿ ಹಿಂಗ ನೋಡ್, ಕೆಲವ್ರಿಗೆ ಒಂದೊಂದ್ಸಲ ಬೇಕಂದಾಗ ಕೊಡಂಗಿಲ್ಲ. ಅವ್ರ ಎಷ್ಟೋ ಸರಿ ಮನಸ್ನಾಗ ಏನೈತ್ಲ ಬೈಕೊಂಡ್ ಬಿಟ್ಟಿರ್ತಾರ ನಮ್ಮನ್ನ. ಬಟ್ ಒಂದೊಂದ್ಸರಿ ಅವ್ರ್ ಬೇಕಂದಿಲ್ಲ ಅಂದ್ರೂನು ನಾವ್ ಹೊಲ್ದಿಟ್ಟಿರ್ತೀವಿ, ಏನೋ ನಂಬಿ ಆ ಬೇಕಂದಾರ ಬಿಡ ಅಂತ ಅವ್ರು ನಮಗ ಕೈ ಕೊಡ್ತಾರ, ಒಯ್ಯಂಗಿಲ್ಲ. ಒಯ್ದಾಗ ಒಯ್ಲ್ ಹೊಲಿತೀವಿ ಅಂದ್ರ ಅದೊಂಥರ ಸಮಾಧಾನ ಮನ್ಸಿಗೆ. ಸೊ ಸ್ಟಿಚ್ ಮಾಡಿ ಇಟ್ಟಿವಿ ಅಂತ ಹೇಳಿ. ಇಲ್ಲೊಂದ್ ಎರಡ್ ನೈಟಿ ಅದಾವ ನೋಡ್ರಿ, ಕಾಟನ್. ಇವು ಚಲೋ ಅದಾವ, ಬಟ್ಟಿ ಫುಲ್ ಸಾಫ್ಟ್ ಅದಾವು. ಅದೇನೋ ಗೊತ್ತಿಲ್ಲ, ಕಾಟನ್ ಅದ್ರೊಳಗ ನೈಟಿ ಒಳಗ ನೈಟಿ ವಿಷಯ ಬಂದ್ರ ಕಾಟನ್ ಅಂದ್ಬಿಟ್ರಂದ್ರ ಫುಲ್ ಖುಷಿ ಆಗ್ಬಿಡ್ತೀವಿ. ಅದೆಲ್ಲಾ ಹೆಣ್ಮಕ್ಳದ ಹಾಕಾರ ಅನ್ಸುತ್ತ. ಈ ತರ ಅದಾವ ನೈಟಿ, ಮಸ್ತ್ ಆ ಕಲರ್ ಮಸ್ತ್ ಅದಾವು. ಏನದು ಬಿಲ್ಲಿ ಅದ ಹಳೇದ್, ನಾ ಬಿಲ್ಲಿ ತೋರ್ಸಾತಿ ಅಂತ ಮಾಡೇನಿ ನೋಡ್ರಿ. ಇಲ್ಲಿ ಎರಡು ಎರಡು ಜೋಡಿ ಮ್ಯಾಗ ಅದಾವ, ಮತ್ತೆ ಎರಡು ಫುಲ್ ಕಾಟನ್ ಅದಾವು ಇವೇ. ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ಅದೇನೋ ಡ್ರೆಸ್ ಆಗ್ಲಿ ಈ ಬ್ಲೌಸ್ ಆಗ್ಲಿ ಹೊಲಿಯೋದು ಈಜಿನ, ಬಟ್ ಹಂಗಂತ ನೈಟಿ ಕಷ್ಟ ಅಂತ ಹೇಳತ್ತಿಲ್ಲ. ಬಟ್ ಇವನ್ನ ಅದ್ ನೈಟಿ ರೆಡಿಮೇಡ್ ತಗೊಂಡದ್ದ ಕರೆ ಆಗತ್ತ. ಈ ಶೋಲ್ಡರ್ ಕಟ್ ಮಾಡ್ಬೇಕು, ಮತ್ತೆ ಈ ತೋಳ್ ಕಟ್ ಮಾಡ್ಬೇಕು, ಆ ತೋಳ್ ಸೈಜಿಗೆ ಹೊಲಿಬೇಕು, ಅದಾದ್ಮೇಲೆ ಈ ರೀತಿ ಸೈಡ್ ಫಿಟ್ಟಿಂಗ್ ಮಾಡ್ಬೇಕು, ಆಮೇಲೆ ಕಾಲಾಗ್ ಮಡಚ್ಬೇಕು. ಆ ಒಂದೊಂದ್ ಸರಿ ಅನ್ಸ್ಬಿಡ್ತಿ ಇದು ಕರೆ ಕರೆನ ಏನೈತ್ಲ ನಾವೇ ನೈಟಿ ಹೊಲ್ದಿವೇನ ಅಂತ. ಬಟ್ ಇದು ಬ್ಲೌಸ್ ಹೊಲಿದ್ರಷ್ಟ್ ರೇಟ್ ಏನ್ ಹೊಲಿಯಂಗಿಲ್ಲ ನೋಡ್ರಿ. ಒಂದ್ ಐದಾರ್ ನೈಟಿ ಹೊಲ್ದಾಗ ಒಂದ್ ಬ್ಲೌಸ್ ಹೊಲದ್ ರೇಟ್ ಸಿಗುತ್ತೆ, ಬಾಳ್ ಸಿಗಂಗಿಲ್ಲ. ಬಟ್ ಮಷೀನ್ ಇಟ್ಮೇಲೆ ಇದನ್ ಹೊಲಿಯಂಗಿಲ್ಲ ಅದನ್ ಹೊಲಿಯಂಗಿಲ್ಲ ಅಂತ ಅನ್ನಕ್ ಆಗಂಗಿಲ್ಲಲ್ಲ. ಹಂಗಾಗಿ ಆ ಇರ್ಲಿ ಬಿಡಿ, ಯಾಕಂದ್ರ ಎಲ್ಲಾನು ತಗೋಬೇಕು ನೋಡು ಅಂತೇಳಿ ಇವೆರಡು ನೈಟಿ ನೋಡ್ರಿ ಕಾಟನ್ ಇನ್ನು. ಅದಾದ್ಮೇಲೆ ಇವ್ ಒಂದೆರಡು ನೈಟಿ, ಇವು ಬಟ್ಟಿ ಚಲೋ ಅದ. ಬಟ್ ಇದು ಕಾಟನ್ ಮಿಕ್ಸ್ ಬೇರೆ ಇನ್ನೊಂದ್ ಏನೇ ಐತಿ, ಇದ್ ಯಾವ್ದೋ ಬಟ್ಟಿ ಅಂತ ನಂಗ ಅದ ಅಷ್ಟೊಂದ್ ಬರಾಕತ್ತಿಲ್ಲ ಬಾಯಾಗ ಹೇಳಾಕ.
ನೈಟಿ ಇವು ಬಂದಾಗ ಒಂದೇ ಸರಿ ಏನೈತ್ ನೋಡ್ರಿ, ತೋಳು ಪಾಳ ಬಿಚ್ಚಿ ಇಟ್ಕೊಂಡು ಹೊಲದ್ರ ಆಯ್ತ್ ಬಿಡ ಅಂತ ಕುಂತಿರ್ತೀನಿ. ಆ ಹೊತ್ತಿಗೆ ಕರೆಕ್ಟ್ ಆಗಿ ಲೈಟ್ ತೆಗಿತಾರ. ಲೈಟ್ ತೆಗದಾಗ ಆ ವಾಪಸ್ ಏನಾಯ್ತು, ಆತ್ ಬಿಡು ಚಲೋ ಆತ್, ಲೈಟ್ ತೆಗದ್ರ ಹೆಂಗು ಅಂತ ಸುಮ್ಮ ಹಾಕಿನಿ, ಮತ್ತ್ ಹೊಲದ್ರ ಆತ್ ಬಿಡ ಅಂತ. ಅದು ಮ್ಯಾಕ್ ಮತ್ತ್ ಏನೈತಲ್ಲ ಒಂದ್ ಸ್ವಲ್ಪ ಅಡ್ಡಾಗಿ ಎದ್ದೇಳ್ಬೇಕನ್ನಟ್ಟಿಗೆ ಮತ್ತೆ ಎದ್ದೇಳಾಕ್ ಬ್ಯಾಸರ ಆಗ್ಬಿಡತ್ತ. ಏ ನಾಳೆ ಹೊಲದ್ರ ಆತ್ ಬಿಡ ಅಂತೀವಿ. ನೋಡ್ರಿ ಇಲ್ಲಿ ಇನ್ನೊಂದ್ ಐತಿ, ಮಸ್ತ್ ಅದಾವ ಇವು ಅರ್ಬಿ. ಏನೋ ಅಂತಾರ ಇದಕ್ಕ ಅರ್ಬಿ, ನನಗೆ ಹೆಸರು ಇದು ಬರಾತಿಲ್ಲ, ನಿಮ್ಗೆ ಇಲ್ಲಿ ಕಾಣಿಸುತ್ತಂತ ನೋಡ್ರಿ. ಫುಲ್ ಮೆತ್ತಗೈತಿ, ಬಟ್ ಅದ ಕಾಟನ್ ಅಲ್ಲ. ಬಟ್ ಇವಾಗೇನ್ ರೀಸೆಂಟ್ ಆಗಿ ಬಂದಿದ್ದು ನೋಡಿ, ನಿಮಗ್ ನೆನಪಾದ್ರ ನಂಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಚಂದ ಅದ, ಆದ್ರ ಅರ್ಬಿನೂ ಚಂದ ಅದಾವ, ಕಲರ್ನು ಚಂದ ಅದಾವು. ಇದು ಆಕ್ಚುಲಿ ಜೋಡಿ ಅಲ್ಲ, ಇದ್ರ ಜೋಡಿ ಇನ್ನೊಂದ್ ಐತಿ ಇಲ್ಲಿ. ಹ್ಮ್ ಇದು ಇದ್ರ ಜೊತೆ ಇದು, ಬಟ್ ಇದ್ರನು ಕಲರ್ ಎರಡು ಕಲರ್ ಕಾಂಬಿನೇಷನ್ ನೋಡ್ರಿ, ಜೋಡಿ ಆದ್ರೂ ಚಲೋ ಅದಾವು. ನಾನ್ ಕಮ್ಮಿನೇ ನೈಟಿ ಜೋಡಿ ಜೋಡಿ ಆಗಿ ತಗೊಳೋದು. ನಮ್ ಕಡೆ ಊರ್ ಕಡೆ ಆಗ್ಲಿ ಎಲ್ಲಾ ಕಡೆ ಸ್ವಲ್ಪ ಜೋಡಿ ಮ್ಯಾಗ ತಗೊಂತಾರ ನೈಟಿ. ಬಟ್ ನಾ ಕಮ್ಮಿ ತಗೊಂತೀನಿ, ಯಾಕಂದ್ರ ಅವನೇನ್ ಒಂದೇ ಸರಿ ಏನ್ ಹಾಕೊಳಲ್ಲ, ಮನೆ ಹಾಕೊಳ್ಳೋದು ಯಾವಾಗಾರ ಒಂದೊಂದ್ ಬಿಡ ಅಂತೇಳಿ. ಬಟ್ ಇವಾಗ ನಾನ್ ಹಾಕೊಂಡಿರೋ ನೈಟಿ ಇದು ನಮ್ಮವ್ವ ತಗೊಂಬಂದಿದ್ಲು ಊರಿಂದ. ಇದು ಬಂದು ಆಲ್ಮೋಸ್ಟ್ ಒಂದ್ ವರ್ಷ ಆಯ್ತೇನ ಎರಡ್ ವರ್ಷ ಆಯ್ತಾ ಹಂಗೆ ಇಟ್ಟಿದ್ರು. ಒಂದ್ ಎರಡ್ ಸಲ ಆಕಿನೂ ಕೇಳಿದ್ಲು, ಇನ್ನ ಹಾಕೇ ಇಲ್ಲ ನೀನ್ ನೈಟಿ ಉಡಾಕ್ ಅಂತೇಳಿ. ಇರ್ಲಿ ಬಿಡ ಅದಾವ ಇಟ್ಟಿನ್ ಇಟ್ಟಿನ್ ಅನ್ಕೊಂಡ ಜಸ್ಟ್ ಈ ಮಳೆಗಾಲಕ್ಕ ನಾ ಹಿಂದೊಂದ್ ಯಾವಾಗ ಹಾಕಿದ್ ನೋಡ್ರಿ ನೈಟಿ ಲಂಗ ಎಲ್ಲಾ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಏನಿಲ್ಲ ಅಂದ್ರ ಒಂದ್ ನಾಲ್ಕ್ ನಾಲ್ಕ್ ಜೊತೆಯಾರ ಬೇಕ, ಯಾಕಂದ್ರ ಬಟ್ಟೆ ಆರಂಗಿಲ್ಲ ಮಳಿ ದಿನಕ್ಕ. ಈ ಮಳಿಯ ಹತ್ತಂದ್ರ ಒಂದೇ ಸರಿ ಪುರ್ಸತ್ತ ಮಾಡಂಗಿಲ್ಲ, ಹಂಗ ಹತ್ತತ್ ಒಂದೇ ಸರಿ ಹತ್ತಂದ್ರ. ಹಂಗಾಗಿ ಇರ್ಲಿ ಒಂದಿಷ್ಟ್ ಎಕ್ಸ್ಟ್ರಾ ಅಂತ ಎಕ್ಸ್ಟ್ರಾನ ಇಟ್ಕೊಂಡಿರ್ತೀವಿ. ಆದಷ್ಟು ಜಲ್ದಿನ ಸ್ಟಿಚ್ ಮಾಡಿ ಕೊಟ್ರ ಅದ್ ಅನ್ಕೊಂಡು, ಯಾಕಂದ್ರ ಅವ್ರಿಗೆ ಬೇಕ್ ನೋಡ್ರಿ. ಮಳೆಗ ಮಳಿ ಹತ್ತಂದ್ರ ಮಳೆಗಾಲಕ್ಕ ಮೇನ್ ಬೇಕಾಗಿರೋದೇ ಈ ಬಟ್ಟೆ ಅಂತ ಬಟ್ಟೆ ಹಾಕಿರ್ತಾರ. ಬಟ್ ಆದ್ರೂ ಸುಳ್ಳು ಹೇಳಿ ಹೇಳಿ ಕಳಿಸ್ತೀವಿ. ಟೇಲರ್ ಜೀವನಾನ ಹಿಂಗ, ಅವ್ರಿಗೊಂದ್ ರೀತಿ ಅನಿಸ್ಬಿಟ್ಟಿರ್ತೀವಿ ಇವ್ರ ಕರೆ ಹೇಳಂಗಿಲ್ಲನ ಅಂತ. ಅಂತ ಏನ್ ಮಾಡೋದ್ರಿ, ಮನಿ ಕೆಲಸ ಈ ಕೆಲಸ, ಯಾವಾಗ ಯಾವಾಗ ಒಂಚೂರು ಟೈಮ್ ಸಿಗುತ್ತ ಅವಾಗ. ಇವಿಷ್ಟ್ ನೈಟಿ ಆತ. ಇದು ಒಂದ್ ಡ್ರೆಸ್ ಐತಿ, ಇದು ಚಲೋ ಐತಿ, ಇದು ಕಾಟನ್. ಜಸ್ಟ್ ಇದು ಬ್ಲೌಸ್. ನಾನೇನ್ ಮಾಡ್ತೀನಿ ಅಂದ್ರೆ ಈ ವಾರಕ್ಕ ಒಂದ್ ಈ ವಾರ ಏನ್ ಆಗು ಇರ್ತಾವ ಬಟ್ಟೆ ಹೊಲಿವು, ಜಸ್ಟ್ ಅದನ್ನ ಮಾತ್ರ ಸಪ್ರೇಟ್ ಇಟ್ಕೊಂಡ್ಬಿಟ್ಟಿರ್ತೀನಿ. ಉಳ್ದಿರೋದೆಲ್ಲ ಏನೈತಲ್ಲ ಹೊಳ್ಳಿ ಒಂದ್ ಬಾಕ್ಸ್ನಾಗ ಹಾಕಿ ಇಟ್ಬಿಟ್ಟಿರ್ತೀನಿ. ಯಾಕಂದ್ರೆ ಎಲ್ಲಾನು ಕನ್ಫ್ಯೂಸ್ ಆಗ್ಬಿಡ್ತಾವ, ಯಾವ್ದ್ ಹೊಲಿಲಿ, ಯಾರು ಹೊಲಿಲಿ, ಯಾವಾಗ ಹೊಲಿಲಿ ಅನ್ನೋದೆಲ್ಲ ಕನ್ಫ್ಯೂಸ್ ಆಗ್ಬಿಡುತ್ತೆ ಅಂತ ಹೇಳಿ ಜಸ್ಟ್ ಇವಾಗ ಏನ್ ಹೊಲಿ ಇರ್ತಾವ ಅಷ್ಟೇ ಹೊಲ್ಕೊಂಡ್ ಬಿಟ್ಟಿರ್ತೀನಿ. ಇದೊಂದ್ ಬ್ಲೌಸ್ ಐತಿ, ಇದೊಂದ್ ಡ್ರೆಸ್ ನೋಡ್ರಿ, ಪಿಂಕ್ ಅಂಡ್ ಗೋಲ್ಡನ್ ಕಲರ್.
ಇದಿಷ್ಟು. ಆಮೇಲೆ ಇದು ಒಂದು ಬ್ಲೌಸ್ ಐತಿ, ಇದು ಬಂದು ಲೈನಿಂಗ್ ಬ್ಲೌಸ್ ಐತಿ. ಆ, ಇದು ಬಂದು ಇಲ್ಲಿಂದ ತಗೊಂತೀನಿ. ಇದು ಬಂತ್ ನೋಡ್ರಿ, ಇವಾಗ ಮಳಿ ಎಲ್ಲ ಅಡ್ಡಾಡಿ ಸ್ವಲ್ಪ ಸ್ವಲ್ಪ ಏನೈತ್ಲ ತೋರ್ಸ್ಕೊಂಡ್ ಬಂದೈತಿ ಇವಾಗ. ಹಂಗಾಗಿ ಒಳಗ್ ಬಂದೈತಿ ಮಳಿ ಸಂಬಂಧ ಅಂತೆ. ನಾವಲ್ದ ಈ ಬೆಕ್ಕು ಈ ನಾಯಿ ಎಲ್ಲಾನು ತೋರ್ಸ್ಕೊಂಡ್ ಅಡ್ಡಾಡ್ತಾವು. ಈ ಗುಂಡನ್ ಜಾಸ್ತಿ ಹೊರಗೇನ್ ಹೋಗಂಗಿಲ್ಲವ, ಆದ್ರೆ ಇದು ಮಾತ್ರ ಹೊರಗ. ಗುಂಡ ಬಾ ಇಲ್ಲಿ ಬಂದ್ ನೋಡ್, ಗುಂಡನ್ನ ಬಾ ಇಲ್ಲಿ ಅನ್ನೋದ್ ಅಷ್ಟ ಸಾಕು, ಕ್ಯಾಮ್ರಾ ಮುಂದ್ ಮಾಡಿ. ಅದಕ್ಕ ಯಾರನ್ನು ಎತ್ಕೊಳಂಗಿಲ್ಲ. ಜಸ್ಟ್ ಆ ಬೆಕ್ ನೋಡ್ರಿ ಇಲ್ಲಿ ಕುಂತ ಹೋತು, ವಾಸನೆ ನೋಡಿದ್ದ ನೋಡಿದ್ದ. ಅಲ್ಲಿ ಮಾತಾಡತ್ತೀನಿ ಸ್ವಲ್ಪ ತಡಿ. ಸರಿ ಆ ಕಡೆ ಸರಿ, ಬ್ಯಾಡ್ ನನಗ್ ಸರಿ. ವಿಡಿಯೋ ಮಾಡೋದ ಅಪರೂಪ ಅಂತ ಮಾಡ್ತಿರ್ತೀನಿ, ಮಾಡೋಗದ್ಲಿಕ್ ಇದ್ರದೊಂದ್ ಕಿರಿಕಿರಿ. ಇದು ನೋಡ್ರಿ, ಇದೊಂದ್ ಸಿಂಪಲ್ ಬ್ಲೌಸ್ ಅಂತ ಕೊಟ್ಟಾರ, ಆದ್ರ ಈ ಬ್ಲೌಸ್ ಆ ಮೊನ್ನೆ ಕೊಟ್ಟಾರ, ಆ ನಾಳೆಗ್ ಕೊಡ್ಬೇಕಂತ ಹೇಳ್ಯಾರ. ಇವತ್ತೇನೈತಲ್ಲ ಟೈಮ್ ಏಳ್ ಗಂಟೆ ಆಗಕ್ ಬಂತು, ಆದ್ರೂ ಇನ್ನ ಕಟ್ಟಿಂಗ್ ಇಲ್ಲ. ಅದೇನೋ ಗೊತ್ತಿಲ್ಲ, ಹೊಲಿತೀನಿ ಅನ್ನೋ ಧೈರ್ಯ. ಆದ್ರ ಲೈಟ್ ಇತ್ತಂದ್ರ ಮಾತ್ರ ಗ್ಯಾರಂಟಿ ಕೊಡೋ ಟೈಮಿಗೆ ಕೊಟ್ಬಿಡ್ತೀನಿ ನಾನು, ಬಾಳತ್ತೇನ್ ಟೈಮ್ ತಗೊಳಂಗಿಲ್ಲ. ಬಟ್ ಲೈಟ್ ಕೈ ಕೊಟ್ರ ಅವಾಗ ನಾವು ಏನೈತಲ್ಲ ಮಾತಿಗ್ ತಪ್ತೀವಲ್ಲ, ಹಂಗ ಆಗ್ಬಿಡುತ್ತ. ಜಸ್ಟ್ ಇದನ್ನ ಕಟ್ಟಿಂಗ್ ಮಾಡ್ಬೇಕು. ಆ ಹೋದ ವಾರದಾಗೆಲ್ಲ ಏನೇನ್ ಹೊಲದೆ ಆಲ್ಮೋಸ್ಟ್ ಇವಾಗ ಬಟ್ಟೆನೆ ಏನು ವಿಡಿಯೋ ಹಾಕಕ್ಕಾಗಿಲ್ಲ. ವಿಡಿಯೋ ಅದಾವ ಬಟ್ ಹಾಕಕ್ಕಾಗಿಲ್ಲ. ಹಂಗಂತ ಯಾ ಮೊಬೈಲ್ ಏನೈತಿಲ್ಲ ಸ್ಟೋರೇಜ್ ಫುಲ್ ಆಗತ್ ನೋಡ್ರಿ, ಬ್ಯಾಡ ಅಂತೇಳಿ ಏನು ಮಾಡಿದ್ದೇ ಇಲ್ಲ. ಜಸ್ಟ್ ಒಂಚೂರು ಟೈಮ್ ಸಿಕ್ತಿ, ಯಾಕೆ ಸಿಕ್ತಾರ ಅದು ನಮ್ಮ ಮನೆಯವ್ರ ಏನೈತಿ ಮನ್ಯಾಗ ಅದಾರ ನೋಡ್ರಿ. ಮಳಿ ಐತಲ್ಲ, ಮಳೆಗಾಲದಾಗಿನ ಕೆಲ್ಸಾನು ಕಮ್ಮಿನೇ ಇರ್ತಾವು. ಯಾಕಂದ್ರ ಅವ್ರ ಕೆಲ್ಸ ಹೊರಗಿದ್ದಾಗ ಮಳಿ ಇದ್ದಾಗ ಮಾಡಕ್ ಆಗಂಗಿಲ್ಲ. ಹಂಗಾಗಿ ಮನ್ಯಾಗಿದ್ರ ಸರಿ ಹಾಕಿ ಕೊಟ್ರ ಮೊಬೈಲ್ ಅಂತ ಮಾಡಾತ್ತೆ. ಇವ್ ಇಷ್ಟು ನೋಡ್ರಿ ಇಲ್ಲಿ ಮಸ್ತ್ ನೈಟಿ ಯಾವ್ಯಾವ ನಿಮಗ್ ಯಾವ ಇಷ್ಟ ಅದು ಹೇಳ್ರಿ. ನನಗಂತೂ ಇದು ಕೊಟ್ಟಿರೋಂತ ನೈಟಿ ಎಲ್ಲಾನು ಇಷ್ಟ ಆಗ್ಯಾವು, ಬಟ್ ಎಲ್ಲಾನು ಕೊಟ್ಬಿಡ್ತೀನಿ. ನಮಗ್ ಒಂಚೂರ್ ಐಡಿಯಾ ಸಿಗುತ್ತ, ಏನಂದ್ರ ಅಂಗಡಿಗೆ ಹೋಗಿ ಕಿತ್ತಾಡಿ ಹುಡುಕಿ ತಗೊಳೋದ್ ಬೇಕಾಗಂಗಿಲ್ಲ. ಯಾಕಂದ್ರ ಇಲ್ಲೇ ಬರ್ ಬಂದ್ಬಿಟ್ಟಿರ್ತ, ಯಾವ್ದಾರ ಒಂದ್ ಇಷ್ಟ ಆಯ್ತಂದ್ರ ನಾವು ಅವ್ರಿಗೆ ಕೇಳ್ಬಿಡ್ತೀವಿ, ಇವನ್ ಯಾರ್ ಯಾರ್ ಅಂಗಡಿ ತಂದಿರಿ ಮತ್ತೆ ಎಷ್ಟ್ ಕೊಟ್ಟಿರಿ ಅಂತ ಕೇಳಿದಾಗ ನಮಗೊಂದ್ ಐಡಿಯಾ ಸಿಗುತ್ತೆ ಇದೇ ತರ ಅಂತೇಳಿ. ಹುಡುಕಿ ಯಾವ್ ತಗೊಳ್ಳಿ ಅನ್ನೋದ ಬೇಡ. ಆಲ್ಮೋಸ್ಟ್ ಎಲ್ಲಾ ಟೇಲರ್ದ್ ಯಾವ್ದೋ ಒಂದ್ ಡಿಸೈನ್ ಆಗ್ಲಿ, ಬಟ್ಟಿ ನಮ್ಗ್ ಯಾವ್ದಾದ್ರು ಬಂದಾಗ ಒಂದ್ ಸಾಡಿ ಆಗ್ಲಿ, ಅವ್ರು ಬಂದ್ ನಮ್ ಹತ್ರ ಬರಬೇಕ್ ಟೇಲರ್ ಹತ್ರ. ಅವು ಬಂದಾಗ ನಮ್ಗೊಂದ್ ಐಡಿಯಾ ಇರುತ್ತ ಇಂಥದ ತಗೋಬೇಕಂತ ಹೇಳಿ. ಸೊ ಇದಿಷ್ಟು ಈ ವಾರದ ಬಟ್ಟಿ ನೋಡ್ರಿ. ಎಷ್ಟ್ ಇವಾಗ ಹೇಳಿದ್ ಇನ್ನೂ ಚಾ ಆಗಿಲ್ಲ ನಮ್ಮ ಮನ್ಯಾಗ. ಮಳಿ ಟೈಮ್ನಾಗ ಈ ಥಂಡಿ ದಿನಕ್ಕೆ ಏನಾರು ಬೇಕು ತಿನ್ನಾಕ ಚಾಕ. ಈಗ ಜಸ್ಟ್ ಹೋಗಿ ಚಾ ಮಾಡ್ತೀನಿ. ಜಸ್ಟ್ ದೇವ್ರ ಮುಂದ್ ದೀಪ ಹಚ್ಚಿ ಬಂದ್ ಕುಂತೀವಿ. ಕುಂತ ಇವಾಗ ಹೋಗಿ ಸ್ವಲ್ಪ ಚಾ ಮಾಡಿ ಚಾ ಕುಡಿತೀವಿ. ನೋಡ್ರಿ ಇಲ್ಲಿ ಚಾ ಮಾಡೋಣ ಅಂತೇಳಿ ಅನ್ನಟಿಗೆ ನನ್ ಮಗ ಅಂದ ನಾನ ಮಾಡ್ಕೊಡ್ತೀನಿ ನಾಳೆ ಅಂತೇಳಿ. ಸರಿ ಮಾಡಂದೆ. ಈ ಮಳಿಗೆ ಬಿಸಿ ಬಿಸಿ ಏನಾರು ತಿನ್ಬೇಕಂತ ಆಸೆ ಆಕಿರುತ್ತ. ಸೊ ಹಂಗಾಗಿ ಏನಾರು ಮಾಡು ಏನಾರು ಮಾಡು ಅಂತಿರ್ತಾರ. ಬಟಾಟಿ ಬಜ್ಜಿ ನೋಡ್ರಿ, ಬಟಾಟಿ ಬಜ್ಜಿ ಅದು ಒಂದು ಟೇಸ್ಟ್ ಮಾಡ್ಬಿಡೋಣ, ಮಸ್ತ್ ಕಾಣತ್ತ. ಇವು ಸೈಡಿಸ್ ಇದೊಂದ್ ಸೇಪ್ ಅಂತ ಹೇಳಿ. ಆಲೂಗಡ್ಡೆ ಬಜ್ಜಿ ಜೊತೆ ಒಂಚೂರು ಪಾವು ಬಜ್ಜಿ ಏನಾರ ಮಸ್ತ್ ಆಗಿರುತ್ತ.
ಹ್ಮ್ ಟೇಸ್ಟ್ ಮಸ್ತ್ ಆಗ್ಯಾವ ನೋಡ್ರಿ. ಇವತ್ತಿಂದೆಲ್ಲ ಏನ ರೆಸಿಪಿ ಇದು ನನ್ನ ಮಗನ ಸ್ಪೆಷಲ್. ಸೊ ಚಾ ಟೈಮಿಗೆ ಒಂಚೂರು ಬೇಕಲ್ಲ, ಭಾಳ ತಗೋತ್ತೆ ಏನ್ ಕಾಂದಾ ಬಜ್ಜಿ ಅದು ಮಿರ್ಚಿ ಬಜ್ಜಿ ಮಾಡಾಕ. ಕುರ್ಕುರು ಅನ್ಸ್ತಾವ. ಇನ್ನ ಮಾಡೋದೈತಿ ಸ್ವಲ್ಪ. ಇವಾಗ ಸ್ನಾನ ಮಾಡ್ತೀನಿ ಚಾ ಅದ ಅಂದ್ನಲ್ಲ, ಹ್ಞೂ ಅಂತ ಒಳಗೆ ಬಿಟ್ಟು ಬಂದೆ. ಇಲ್ಲೇ ಕುಂತಿದ್ದೆ ನಾನು, ಕುಂತಿದ್ದ ಸರಿದಿಲ್ಲ ಹಂಗ ಎಷ್ಟೊತ್ತಿಗೆ ಮಾಡ್ಕೊಂಬಂದ. ಹಂಗ ಏನು ವಿಡಿಯೋ ಸಲಕ್ ಅಂತ ತೋರ್ಸಾತೀನಿ. ಮಸ್ತ್ ಆಗ್ಯಾವ ನೋಡ್ರಿ.
ಮುಗೀತ್ ನೋಡ್ರಿ ಬಜ್ಜಿ ಮಾಡೋದು. ಸ್ವಲ್ಪ ಮಾಡಿದ್ದ, ಆಮೇಲೆ ನಾನು ಹೋಗಿ ಉಳ್ದಿದ್ದು ಮಾಡ್ಕೊಂಬಂದೆ. ಇವಾಗ ಏನೈತೆ ನೋಡ್ರಿ, ಚಾ ಕುಡಿತೀವಿ ಬರ್ರಿ ಎಲ್ಲರೂ ಚಾ ಕುಡೀನ. ಇವತ್ತಿನ ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆ ಏನಾರು ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.